ಚಿಗುರು ಸೃಜನ ನಮ್ಮ ಕನಸಿನ ಬೆಳಕು. ಸರಗೂರಿನ ಮಡಿಲಲ್ಲಿ ಅರಳಿದ ಜ್ಞಾನ ಪುಷ್ಪ. ಪಾಠವೊಂದೇ ಅಲ್ಲ ಇಲ್ಲಿ, ಬದುಕಿನ ಪಾಠ.
ಹೊಸ ಬಿದರಹಳ್ಳಿಯ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಮನ್ವಂತರ ಸೃಷ್ಟಿಸಿರುವ ಚಿಗುರು ಸೃಜನಾ ಶಾಲೆಯ 11ನೇ ವರ್ಷದ ವಾರ್ಷಿಕೋತ್ಸವ ಇಂದು ಅತ್ಯಂತ ವೈಭವದಿಂದ ಜರುಗಿತು. ಸೃಜನಾ ಸಂಭ್ರಮ ಎಂಬ ಹೆಸರಿನಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಕಲಾ ಪ್ರತಿಭೆ ಇಡೀ ಗ್ರಾಮವನ್ನೇ ಮಂತ್ರಮುಗ್ಧಗೊಳಿಸಿತು. ಹೌದು, ಕಳೆದ 11 ವರ್ಷಗಳಿಂದ ಹೊಸ ಬಿದರಹಳ್ಳಿಯ ಮಣ್ಣಿನಲ್ಲಿ ಜ್ಞಾನದ ಜ್ಯೋತಿಯನ್ನು ಬೆಳಗುತ್ತಿರುವ ಚಿಗುರು ಸೃಜನಾ ಶಾಲೆಯಲ್ಲಿ ಇಂದು ಸಂಭ್ರಮವೋ ಸಂಭ್ರಮ. ಶಾಲೆಯ ಆವರಣವು ವಿದ್ಯುತ್ ದೀಪಗಳಿಂದ ಶೃಂಗಾರಗೊಂಡು ನವವಧುವಿನಂತೆ ಕಂಗೊಳಿಸುತ್ತಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಚಿಗುರು ಸಂಸ್ಥೆಯ ನಿರ್ದೇಶಕರಾದ ಶ್ರೀಯುತ ಸಂದೀಪ್ ಸುಬ್ರಹ್ಮಣ್ಯ ಅವರು, ಗ್ರಾಮೀಣ ಭಾಗದ ಪ್ರತಿಭೆಗಳಿಗೆ ವೇದಿಕೆ ಕಲ್ಪಿಸುವುದೇ ನಮ್ಮ ಗುರಿ ಎಂದರು.
ಪೋಷಕರು ಚಪ್ಪಾಳೆಯ ಮೂಲಕ ಪ್ರೋತ್ಸಾಹಿಸಬೇಕು.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಚೈತ್ರ ಫೌಂಡೇಶನ್ನ ಸಂಸ್ಥಾಪಕರಾದ ಶ್ರೀಯುತ ಸೀತಾ ರಮೇಶ್ ಸರ್ ಹಾಗೂ ಶ್ರೀಮತಿ ಸುಧಾ ಮೇಡಂ ಅವರು ಮಕ್ಕಳ ಸಾಧನೆಯನ್ನು ಕೊಂಡಾಡಿದರು. ವೇದಿಕೆಯ ಮೇಲೆ ಮೈಸೂರು ವಿಜ್ಞಾನ ಪರಿಷತ್ತಿನ ಶ್ರೀ ಸೀತಾರಾಮ್, ಬೇಗೂರು ಕ್ಲಸ್ಟರ್ನ ಶ್ರೀ ನಂಜುಂಡಯ್ಯ ಎನ್, ನಾಯಕ ಸಮಾಜದ ಯಜಮಾನರಾದ ಶ್ರೀ ಮಹೇಶ್ ಗುಡಿಗೌಡ್ರು, ಶ್ರೀ ಸಣ್ಣನಾಯಕರು, ಹಿರಿಯರಾದ ಶ್ರೀ ನಾಗೇಂದ್ರ ಹಾಗೂ ನಾಂದಾರಿಗೌಡ ಜನುಮದ ಯಜಮಾನರು ಉಪಸ್ಥಿತರಿದ್ದು ಕಾರ್ಯಕ್ರಮದ ಕಳೆಯನ್ನು ಹೆಚ್ಚಿಸಿದರು. ಇನ್ನು ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯೆಂದರೆ ಅದು ಮಕ್ಕಳ ಸಾಂಸ್ಕೃತಿಕ ವೈಭವ, ಡ್ಯಾನ್ಸ್ ಸಂಭ್ರಮ. ಶಾಲೆಯ ಪುಟಾಣಿ ಮಕ್ಕಳು ವಿವಿಧ ಹಾಡುಗಳಿಗೆ ಹೆಜ್ಜೆ ಹಾಕಿದ ರೀತಿ ನೋಡುಗರ ಕಣ್ಮನ ಸೆಳೆಯಿತು. ಅವರ ಲಯಬದ್ಧ ಹೆಜ್ಜೆಗಳಿಗೆ ಪೋಷಕರು ಚಪ್ಪಾಳೆಗಳ ಸುರಿಮಳೆಯನ್ನೇ ಸುರಿಸಿದರು. ಮನಮಿಡಿಯುವ ನಾಟಕ. ಮಕ್ಕಳು ಅಭಿನಯಿಸಿದ ನಾಟಕಗಳು ಕೇವಲ ಮನೋರಂಜನೆಯಷ್ಟೇ ಅಲ್ಲದೆ ಪ್ರೇಕ್ಷಕರ ಹೃದಯಕ್ಕೆ ಮುಟ್ಟುವಂತೆ ಮೂಡಿಬಂದವು. ಮಕ್ಕಳ ಅದ್ಭುತ ನಟನೆ ಮತ್ತು ಶಿಕ್ಷಕ ವೃಂದದ ಕಠಿಣ ಶ್ರಮ ಕಾರ್ಯಕ್ರಮದ ಯಶಸ್ಸಿನಲ್ಲಿ ಎದ್ದು ಕಾಣುತ್ತಿತ್ತು. ಪೋಷಕರ ಪ್ರತಿಕ್ರಿಯೆ. ತಮ್ಮ ಮಕ್ಕಳ ಪ್ರತಿಭೆಯನ್ನು ಕಂಡು ಪೋಷಕರು ಭಾವುಕರಾಗಿ ಸಂಭ್ರಮಿಸಿದರು. ಶಿಕ್ಷಕರ ವೃಂದದ ಶಿಸ್ತು ಮತ್ತು ಮಾರ್ಗದರ್ಶನದಿಂದ ಮಾತ್ರ ಇಂತಹ ಅದ್ಭುತ ಪ್ರದರ್ಶನ ಸಾಧ್ಯ ಎಂದು ಪೋಷಕರು ಅಭಿಪ್ರಾಯಪಟ್ಟರು. ಒಟ್ಟಾರೆಯಾಗಿ ಹೊಸ ಬಿದರಹಳ್ಳಿಯ ಇತಿಹಾಸದಲ್ಲಿ ಈ 11ನೇ ವರ್ಷದ ವಾರ್ಷಿಕೋತ್ಸವ ಒಂದು ಮೈಲಿಗಲ್ಲಾಗಿ ಉಳಿಯಿತು. ವರದಿ ಕಬಿನಿ ಶಿವಲಿಂಗ, Janata Theerpu ಸುದ್ದಿಗಾಗಿ, ಹೊಸ ಬಿದರಹಳ್ಳಿ.
ಅಕ್ಷರ ಅಕ್ಷರವಾಗಿ ಜ್ಞಾನ ಬಿತ್ತುವೆವು.
ಪೋಷಕರು ಚಪ್ಪಾಳೆಯ ಮೂಲಕ ಪ್ರೋತ್ಸಾಹಿಸಬೇಕು.
ಪ್ರಶ್ನೆ ಕೇಳುವ ಧೈರ್ಯವನ್ನೇ ಕಲಿಸುವೆವು.
Suman sir, heartly welcome to our Chiguru Vismaya program, sir.
ಪುಸ್ತಕದೊಳಗೆ ಸೀಮಿತವಲ್ಲ ಜಗತ್ತು, ಅನುಭವವೇ ಇಲ್ಲಿ ಮೊದಲ ಗುರು. ಅಕ್ಷರ ಅಕ್ಷರವಾದೆ ವಿಜ್ಞಾನ ಬಿತ್ತುವೆವು.
Panduranga Vitala sir, Gopal Swamy Shishugruha, heartily welcome to our program, sir.
ನಮ್ಮ ನಾಡಿನ ಹಾಡು, ನೃತ್ಯ, ನಾಟಕ,
K. Ramesh sir, Steel Factory, Shivamogga and Chaitra Foundation Manager, Mysore. On behalf of our school and personally, I extend warm and heartfelt welcome to our program, sir.
ಸಂಸ್ಕೃತಿಯ ಬೇರು ಹಿಡಿದಿದೆ ಹೃದಯದೊಳಗ. ವೇದಿಕೆಯ ಮೇಲೆ ಮಗು ಮಿಂಚುವ ಕ್ಷಣ, ಅಭಿವ್ಯಕ್ತಿಗೆ ಇಲ್ಲಿ ಸ್ವಾತಂತ್ರ್ಯ ಜೀವ.
Mahesh.